ದಯಮಾಡಿ ಸೇಲಕುಮಿ ತಡ ಮಾಡದೆ. ಈಗ ನಾನು ಯಾವ ರಾಜ್ಕುಮಾರ್ ನಂಗದಾನಲ್ಲಪ್ಪ, ದುಡ್ಡು ಕೊಟ್ಟು ನೋಡ್ತಾರಲ್ಲ ನಮ್ಮನ್ನು. ನೋಡಿ, ಈ ಅಂಗಾಂಗಗಳ ಬಗ್ಗೆ ಸರಿಯಾದ ಜಾಗದಲ್ಲಿ ಸರಿಯಾದ ಎಲ್ಲವೂ ಇದ್ದಾಗ ಯಾವುದು ಬಡತನ ನನಗನ್ಸಿದ್ದು. ಸಂಪಾದನೆ ಮಾಡ್ಕೋಬೇಕು, ದುಡ್ಕೋಬೇಕು, ತಿನ್ಬೇಕಪ್ಪ. ಅದು ಬಿಟ್ಟು ಭಗವಂತ ಕೊಡಲಿ ನಾವು ಸಾವ್ಕಾರ ಆಗ್ಬೇಕು ಅಂತದ್ದು ಅದು ಇಟ್ಕೋಬಾರ್ದು. ಅದು ಯಾರು ಭಾಳ ಜನರಲ್ಲಿ ಅದೊಂದು ತಪ್ಪು ದಾರಿ ಅದು. ಈಗ ಸರಿಯಾಗಿ ನಾವು ಇದ್ದ ಮೇಲೆ ಸರಿಯಾದ ಒಂದು ಉದ್ಯೋಗ ಮಾಡ್ಕೊಂಡ್ರೆ ಆಯ್ತಪ್ಪ. ಕೋಟಿಗಟ್ಟಲೆ ಇದ್ದವನೇ ದೊಡ್ಡ ಮನುಷ್ಯ, ಅವನೇ ಸಾಹುಕಾರ, ಅವನಿಗೆ ಇನ್ನೇನೋ ದುರ್ಗತಿ ಬರುತ್ತೆ. ಈ ಎಷ್ಟೋ ನಿಮ್ಮ ಮೀಡಿಯಾದಲ್ಲೇ ನೋಡ್ತೀವಿ ನಾವು, ಆ ಲಕ್ಷ್ಮೀ ದೇವಿ ನಮ್ಮವ್ವ ತಾಯಿ ಲಕ್ಷ್ಮವ್ವ, ಏನದು ಅಷ್ಟೊಂದು ಕೋಟಿಗಟ್ಟಲೆ ಹಣ ಅಲ್ಲಿ ಯಾಕವೋ ಹೋಗಿದ್ದೆ ನೀನು? ಅದನ್ನೆಲ್ಲ ಮೀಡಿಯಾದವ್ರು ತೋರಿಸ್ತಾರೆ. ಎಷ್ಟು ಜನ ಲಕ್ಷ್ಮೀ ಕಾಯ್ತಾ ದಯಮಾಡಿ ಸೇಲಕುಮಿ ತಡ ಮಾಡದೆ ಹೋಗ್ತೀಯ ಅಲ್ಲಿ? ಹೋಗೋದೇ ಇಲ್ಲ, ಬರೀ ಅಂಥವ್ರ ಹತ್ರ ಹೋಗಿ.